Good evening friends. ಈಗ ಮತ್ತೊಮ್ಮೆ ನಾವು ನಾಮಪದಗಳಿಂದ ವಿಶೇಷಣಗಳ ರಚನೆ ಮಾಡೋಣ. ಆದರೆ ನಾಳೆಗೆ ನಾವು ನಾಮಪದಗಳಿಂದ ವಿದೇಶಿ ವಿಶೇಷಣಗಳ ರಚನೆ ಮಾಡೋಣ. ಅವು ಹೇಗೆ ಅಂತ ನಾಳೆ ನೋಡೋಣ, ನಾಳೆ ತಿಳ್ಕೊಳ್ಳೋಣ. ಇದಕ್ಕೆ ನಾನು ಈಗ ಹೇಳ್ತಾ ಇದ್ದೀನಿ, formation of adjectives from nouns ಅಂತ ಹೇಳಬೇಕು ಅಂತ ಬರೀಬೇಕು. ಈ ಹೊತ್ತಿನ ಮೊದಲನೇ ನೌನು ಸ್ಟಾರ್ಮ್. ಸ್ಟಾರ್ಮ್ ಅಂದರೆ ಬಿರುಗಾಳಿ. ಬಿರುಗಾಳಿ ಎನ್ನುವುದು ನಾಮಪದವಾಗಿದೆ. The adjective storm is stormy ಅಂದರೆ ಅರ್ಥ ಬಿರುಗಾಳಿ ಅಂತ ಅಂತ ಬರುತ್ತೆ. ಬಿರುಗಾಳಿ ಅಂತ ಅನ್ನೋದು ವಿಶೇಷಣ ಆಗಿದೆ. Next is tragedy. Next noun ಇದು ಟ್ರಾಜಿಡಿ. ಟ್ರಾಜಿಡಿ ಅಂದರೆ ದುಃಖಾಂತ. ಇಲ್ಲಿ ದುಃಖಾಂತ ಅನ್ನೋದು ನಾಮಪದವಾಗಿದೆ. The adjective tragedy is tragic ಅಂದರೆ ದುಃಖಾಂತವುಳ್ಳ ಅಂತ ಅರ್ಥ ಬರುತ್ತೆ. ಇಲ್ಲಿ ದುಃಖಾಂತವುಳ್ಳ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಟ್ರಬಲ್. ಟ್ರಬಲ್ ಅಂದರೆ ತೊಂದರೆ. ತೊಂದರೆ ಅನ್ನೋದು ನಾಮಪದವಾಗಿದೆ. The adjective trouble ಇದು ಟ್ರಬಲ್ಸಮ್. ಟ್ರಬಲ್ಸಮ್ ಅಂದರೆ ತೊಂದರೆದಾಯಕ ಅಂತ ಅರ್ಥ ಬರುತ್ತೆ. ಇದು ಒಂದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ವ್ಯಾಲ್ಯೂ. ವ್ಯಾಲ್ಯೂ ಅಂದರೆ ಮೌಲ್ಯ. ಮೌಲ್ಯ ಅನ್ನೋದು ನಾಮಪದವಾಗಿದೆ. The adjective value is valuable. Value ಅಂದರೆ ಮೌಲಿಕ. ಅದರ ಅರ್ಥ ತುಂಬ ಮೌಲ್ಯ ಇದೆ, ತುಂಬ ಅಮೂಲ್ಯವಾದ ಅಂತ ಹೇಳ್ಬೋದು. ಇಲ್ಲಿ ಮೌಲಿಕ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ವರ್ಚು. ವರ್ಚು ಅಂದರೆ ಸದ್ಗುಣ. ಇಲ್ಲಿ ಸದ್ಗುಣ ಎನ್ನುವುದು ನಾಮಪದವಾಗಿದೆ. The adjective virtue ಇದು ವರ್ಚುಯಸ್. ವರ್ಚುಯಸ್ ಅಂದರೆ ಸದ್ಗುಣಿಯಾದ ಸದ್ಗುಣಿಯಾದ ಅಂತ ಅರ್ಥ ಬರುತ್ತೆ. ಇಲ್ಲಿ ಸದ್ಗುಣಿಯಾದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ವುಮೆನ್. ವುಮೆನ್ ಅಂದರೆ ಸ್ತ್ರೀ. ಸ್ತ್ರೀ ಅನ್ನೋದು ನಾಮಪದವಾಗಿದೆ. The adjective women is womanly ಅಂದರೆ ಸ್ತ್ರೀಗೆ ಸಂಬಂಧಿಸಿದ. ಇಲ್ಲಿ ಸ್ತ್ರೀಗೆ ಸಂಬಂಧಿಸಿದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ವೂಲ್. ವೂಲ್ ಉಣ್ಣೆ. ಉಣ್ಣೆ ಅನ್ನೋದು ನಾಮಪದವಾಗಿದೆ. The adjective wool ಇದು ವುಲನ್. ವುಲನ್ ಅಂದರೆ ಅರ್ಥ ಉಣ್ಣೆಯ ಅಂತ ಅರ್ಥ ಬರುತ್ತೆ. ಇಲ್ಲಿ ಉಣ್ಣೆಯ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಆಕ್ಸಿಡೆಂಟ್. ಆಕ್ಸಿಡೆಂಟ್ ಅಂದರೆ ಆಕಸ್ಮಿಕ. ಇಲ್ಲಿ ಆಕಸ್ಮಿಕ ಎನ್ನುವುದು ನಾಮಪದವಾಗಿದೆ. The adjective accident is accidental ಅಂದರೆ ಅರ್ಥ ಆಕಸ್ಮಿಕವಾಗಿದೆ ಅಂತ ಹೇಳ್ಬೋದು. ಆಕಸ್ಮಿಕವಾಗಿ ಅನ್ನೋದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಅಟಮನ್. ಅಟಮನ್ ಅಂದರೆ ಚಳಿಗಾಲ. ಇಲ್ಲಿ ಚಳಿಗಾಲ ಎನ್ನುವುದು ನಾಮಪದವಾಗಿದೆ. ಅಡ್ಜೆಕ್ಟಿವ್ ಅಟಮನ್ನು ಇದು ಅಟಮನಲ್ ಅಂದರೆ ಚಳಿಗಾಲದ. ಚಳಿಗಾಲದ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಬ್ಲಡ್. ಬ್ಲಡ್ ರಕ್ತ. ರಕ್ತ ಎನ್ನುವುದು ನಾಮಪದವಾಗಿದೆ. The adjective blood ಇದು ಬ್ಲಡಿ ಅಂದರೆ ರಕ್ತಸಿಕ್ತ ಅಂತ ಅರ್ಥ ಬರುತ್ತೆ. ಇಲ್ಲಿ ರಕ್ತಸಿಕ್ತ ಎನ್ನುವುದು ವಿಶೇಷಣ ಆಗಿದೆ. ನೆಕ್ಸ್ಟು ನೌನು ಇದು ಬ್ಲ ಕ್ಲೌಡ್. ಕ್ಲೌಡ್ ಅಂದರೆ ಮೋಡ. ಮೋಡ ಅಂದರೆ ಅರ್ಥ ಆಗಿದೆ. ಮೋಡ ಅನ್ನೋದು ನಾಮಪದವಾಗಿದೆ. The adjective cloud ಇದು ಕ್ಲೌಡಿ. ಕ್ಲೌಡಿ ಅಂದರೆ ಅರ್ಥ ಮೋಡ ಮುಸುಕಿದ ಅಂತ ಅರ್ಥ ಬರುತ್ತೆ. ಇಲ್ಲಿ ಮೋಡ ಮುಸುಕಿದ ಅನ್ನೋದು ವಿಶೇಷಣ ಆಗಿದೆ. Next and last noun ಇದು ಕ್ರೈಮ್. ಕ್ರೈಮ್ ಅಂದರೆ ಅಪರಾಧ. ಅಪರಾಧ ಎನ್ನುವುದು ನಾಮಪದವಾಗಿದೆ.
The object of crime is criminal. Criminal ಅಂದರೆ ಅಪರಾಧಿ. ಇಲ್ಲಿ ಅಪರಾಧಿ ಎನ್ನುವುದು ವಿಶೇಷಣವಾಗಿದೆ. ಇಲ್ಲಿವರೆಗೂ ನಾನು ಸಾಮಾನ್ಯವಾಗಿ ಬಳಸುವಂಥ ವಿಶೇಷಣಗಳನ್ನ ಹೇಳಿದ್ದೀನಿ. ಇಲ್ಲಿ ಇರುವಂಥ ವಿಶೇಷಣಗಳು ಸಾಮಾನ್ಯವಾಗಿ ಉಪಯೋಗ ಮಾಡುವಂಥ ನಾಮಪದಗಳಿಂದಾಗಿವೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಸಿಗೋಣ. ಆಗ ನಾವು ವಿದೇಶಿ ವಿಶೇಷಣಗಳನ್ನು ವಿದೇಶಿ ವಿಶೇಷಣಗಳನ್ನು ನಮ್ಮ ನಾಮಪದಗಳಿಂದ ಕಲಿಯೋಣ ಮತ್ತು ತಿಳಿಯೋಣ. ಅದಕ್ಕೆ ನಾವು ಹೇಳಬೇಕು ಫಾರಿನ್ ಅಡ್ಜೆಕ್ಟಿವ್ಸ್ ಫ್ರಮ್ ನೌನ್ಸ್ ಅಂತ ಹೇಳಬೇಕು. ನಾಳೆ ಬೆಳಗ್ಗೆ foreign objectives foreign adjectives from nouns ಕಲಿಯೋಣ ಮತ್ತು ತಿಳಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ. ಕೊನೆಗೆ ದುಡ್ಡು ತೆಗ್ತಾರೆ. ಜೊತೆಗೆ ನಮ್ಮ ಚಾನಲ್ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೆ ಶೇರ್ ಮಾಡಿ. My last word is thank you very much.